ಮ್ಯಾಮ್ ಇವಾಗ ನಾನು ನೀವು ಅನಾಥರಾಗಿರ್ಬೋದು ಬೇರೆ ಬೇರೆ ಸಿನಿಮಾಗಳಲ್ಲಿ ನೀವು ದರ್ಶನ್ ಮಂಡಿ ಆಗಿರ್ಬೋದು ಈಗ ಹಲವಾರು ಸಿನಿಮಾಗಳಲ್ಲಿ ಅವ್ರ ಜೊತೆ ನೀವು ವರ್ಕ್ ಮಾಡಿದ್ದೀರಾ ಸೊ ಒಂದು ಕ್ವಶನ್ ಅಂತೂ ನಾವು ಮಾಧ್ಯ ಮೀಡಿಯಾದವ್ರು ಕೇಳೇ ಕೇಳ್ತೀವಿ ಮೇಡಮ್ ಹೇಗಿತ್ತು ನಾನು ಕೇಳೋದೇನಪ್ಪ ಅಂತಂದರೆ ನೀವು ಅವರ ಜೊತೆ ಕಳೆದಂಥ ಅತ್ಯದ್ಭುತ ಕ್ಷಣದ ಬಗ್ಗೆ ಯಾಕಂದರೆ ನಿಮ್ಮ ನೀವು ನಿಮ್ಗೆ ಗೊತ್ತಿರೋ ಪ್ರಕಾರ ನಿಮ್ಮಿಬ್ಬರ ನಡುವೆ ಒಳ್ಳೆ ಒಡನಾಟ ಇತ್ತು ನೀವು ಕಂಡಂತೆ ಅವರು ಇವಾಗ ಗೊತ್ತಿಲ್ಲ ನಮ್ಗೆ ಕಂಪ್ಲೀಟ್ ನಾವು ಏನೂ ಮಾತಾಡೋಕ್ಕಾಗೋದಿಲ್ಲ ಬಟ್ ನೀವು ಅವ್ರ ಜೊತೆ ಕಳೆದಂಥ ಅದ್ಭುತ ಕ್ಷಣದ ಬಗ್ಗೆ ಈ ಇನ್ಸಿಡೆಂಟ್ ಆದಾಗ ನಿಮ್ಗೆ ಅನಿಸಿದ್ದೆ ಏನು ಅಂತ ಹೇಳಿ ಅಂದ್ರೆ ನಾನು ಸಿನಿಮಾ ಮಾಡೋ ಟೈಮಲ್ಲಿ ಅಂತ ಹೇಳಲ್ಲ ಯಾಕಂದ್ರೆ ಸಿನಿಮಾ ಮಾಡೋ ಟೈಮಲ್ಲಿ ಪಾಪ ತುಂಬ ಒಳ್ಳೆ ವ್ಯಕ್ತಿ ಅವರು ನಾನು ನೋಡಿದ್ದು ದರ್ಶನ್ ಅವರು ನಾನು ಹೇಳಬೇಕಂದ್ರೆ ಇವತ್ತು ಅವರು ತುಂಬ ಒಂದು ಮೃದು ಸ್ವಭಾವದ ವ್ಯಕ್ತಿ ಇವಾಗ ಎಕ್ಸಾಂಪಲ್ ಇವಾಗ ನಾವು ಒಂದು ಸಿನ್ಮಾ ಹೊಸ ತಂಡ ಅಂತ ಇರ್ತೀವಿ ಇವಾಗ ನನ್ನ ನಂದು ಲಾಸ್ಟ್ ರಿಲೀಸ್ ಆಗಿದ್ದ ಸಿನಿಮಾ ಬಂದು ದಮಯಂತಿ ಆ ದಮಯಂತಿ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ನಿಮ್ಗೆ ಗೊತ್ತು ಪ್ರಮೋಷನ್ ಅಂದರೆ ಒಬ್ಬ ಸ್ಟಾರ್ ನಟ ಬೇಕೇ ಬೇಕು ಅವರಿಗೆ ಸಪೋರ್ಟ್ ಮಾಡೋಕ್ಕೆ ಸೊ ಆವಾಗ ನಾವು ನಮ್ಮ ನವರಸನ್ ಅವರು ನಿರ್ದೇಶಕರು ಹೇಳುವಾಗ ದರ್ಶನ್ ಅವ್ರ ಹೆಸರು ಬಂದಾಗ ಅವ್ರು ಹೇಳೋದು ನಾವು ಕರಿತೀವಿ ಮೇಡಮ್ ನಮ್ ಸ್ವಲ್ಪ ಸಿನಿಮಾಗೆ ಪ್ರಮೋಷನ್ಗೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳಿದೆ ಅಲ್ಲ ಅವರು ಅಷ್ಟು ಬ್ಯುಸಿ ಇರ್ತಾರೆ ಪಾಪ ಬರ್ತಾರ ಅಂತ ಇಮ್ಮಿಡಿಯೇಟ್ ಆಗಿ ನಾನು ಕಾಲ್ ಮಾಡಿ ಮಾತಾಡುವಾಗ ಇವನ್ ನವರಸನ್ ಅವರು ಮಾತಾಡುವಾಗ ನಿಮ್ಮ ಸಿನಿಮಾಗೆ ಹೆಲ್ಪ್ ಆಗುತ್ತೆ ಅಂದ್ರೆ ನಾವು ಬರ್ತೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ಹೆಲ್ಪಿಂಗ್ ನೇಚರ್ ಇತ್ತು ಸೊ ಇವಾಗ ಅವ್ರಿಗೆ ಈ ರೀತಿ ಆಗಿದೆ ಅಂದ್ರೆ ಸ್ವಲ್ಪ ನಮ್ಗೆಲ್ಲ ಸ್ವಲ್ಪ ಅದು ಮನ್ಸು ನೋವಾಗುತ್ತೆ ಯಾರೇ ಹೋಗ್ಲಿ ಏನೇ ಇದ್ ಮಾಡ್ಲಿ ಮತ್ತೆ ಇನ್ನೊಂದು ಮಗು ಇತ್ತು ನಮ್ಮ ಅಣ್ಣ ಕರ್ಕೊಂಡು ಹೋಗಿದ್ದ ಆ ಮಗುಗೆ ಏನೋ ಹೆಲ್ತ್ ಪ್ರಾಬ್ಲಮ್ ಇತ್ತು ಕಾಲ್ ಮಾಡಿ ಆ ಮಗು ಬಂದು ದರ್ಶನ್ ಅವರು ದೊಡ್ಡ ಅಭಿಮಾನಿ ನಾನೇ ಹೇಳ್ದೆ ಅವ್ರು ಬಿಝಿ ಇರ್ತಾರ ಕಣೋ ಎಲ್ಲರೂ ಈ ಟೈಮಲ್ಲಿ ನೀನು ಹೋಗಿ ತರ ಕೇಳೋದು ಸರಿ ಹೋಗುತ್ತಾ ಅಂತ ಅಣ್ಣ ಫೋನ್ ಮಾಡಿ ಕೇಳ್ದ ಈ ತರ ಒಂದು ಮಗು ನಿಮ್ ದೊಡ್ಡ ಅಭಿಮಾನಿ ಅದಕ್ಕೆ ಈ ತರ ಹೆಲ್ತ್ ಪ್ರಾಬ್ಲಮ್ ಇದೆ ಇಮಿಡಿಯೇಟ್ ಕಳ್ಸಿಕೊಂಡ್ರು ಆ ಮಗು ಜೊತೆ ಎಷ್ಟು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರು ಅಂದ್ರೆ ಎಷ್ಟು ಜನಕ್ಕೆ ಆತರ ಕ್ವಾಲಿಟೀಸ್ ಇರುತ್ತಲ್ಲ ತುಂಬ ಕಮ್ಮಿ ಜನಕ್ಕೆ ಇರತ್ತೆ ಅದನ್ನೆಲ್ಲ ನೆನೆಸ್ಕೊಂಡಾಗ ಓಕೆ ಈಗ ರೇಣುಕಾ ಸ್ವಾಮಿ ಬಗ್ಗೆ ಅವರು ಆತನು ಕೂಡ ಕೆಟ್ಟದಾಗ ಮೆಸೇಜ್ ಮಾಡಿದ್ದ ಅನ್ನೋದು ಕೂಡ ದೃಢಪಟ್ಟಿದೆ ಒಬ್ರಿಗೆಲ್ಲ ಸುಮಾರು ಜನಕ್ಕೂ ಕೂಡ ಮೆಸೇಜ್ ಮಾಡಿದ್ದಾರೆ ಅಂತ ಹೇಳಿ ನಿಮ್ಮನೇಲೂ ಕೂಡ ಒಂದು ಹೆಣ್ಣು ಮಗಳಿದಾರೆ ನೀವು ಕೂಡ ಹೆಣ್ಣು ಮಗಳು ಈಗ ಕೂತ್ಕೊಂಡು ಇವನ್ ನಾವುಗಳು ಅನುಭವಿಸಿದೀವಿ ಎಲ್ಲೋ ಕೂತ್ಕೊಳ್ತಾರೆ ಒಂದು ವರ್ಗಾನೇ ಅದಕ್ಕಿಂತ ಕ್ರಿಯೇಟ್ ಆಗಿದೆ ಕುತ್ಕೊಂಡು ಕೆಟ್ಟ ಕೆಟ್ಟದಾಗ ಮೆಸೇಜ್ ಗಳನ್ನ ಕಳಿಸೋದು ಪ್ರೈವೇಟ್ ಜಾಗಗಳನ್ನ ಫೋಟೋ ತೆಗೆದು ಅದನ್ನ ಕಳಿಸುವಂತದ್ದು ರೂಮ್ ಕರೆಯುವಂತದ್ದು ಇಂಥವೆಲ್ಲ ಕೂಡ ಜಾಸ್ತಿನೇ ಆಗಿದೆ ಇವನ್ ನಮ್ಗಳಿಗೂ ಅದು ಹೊರತ ಹೊರತುಪಡಿಸಿಲ್ಲ ನಮಗು ಕೂಡ ಅನುಭವ ಆಗುತ್ತೆ ಕೆಲವರು ನಾವೆಲ್ಲ ಈಸಿಯಾಗಿ ಇಗ್ನೋರ್ ಮಾಡ್ಕೊಂಡು ಹೋಗ್ತೀವಿ ಕೆಲವರು ಅದನ್ನ ಆಳವಾಗಿ ತಗೊಂಡು ಮನಸ್ಸಿಗೆ ತಗೊಂಡು ಏನೇನೋ ಅವಾಂತರಗಳಾಗ್ಬಿಡುತ್ತೆ ನಿಮ್ಗೆ ಒಂದು ಹೆಣ್ಣು ಮಗಳಿದ್ದಾರೆ ಏನು ಹೇಳ್ತಾರೆ ಅಂತ ವಿಕೃತ ಮನಸ್ಥಿತಿಗಳಿಗೆ ನೀವು ಖಡಕ್ ಆಗಿ ವಾರ್ನಿಂಗ್ ಕೊಡೋದ್ರೆ ಯಾವ ರೀತಿ ವಾರ್ನಿಂಗ್ ಕೊಡ್ತೀರಾ ಕಾನೂನು ಆಗ್ಲಿ ಕಾನೂನ್ ಕಾನೂನ್ ಅನ್ನೋದು ದೊಡ್ಡದು ಸೊ ಇದನ್ನೆಲ್ಲ ಕಾನೂನೇ ನೋಡ್ಕೊಳುತ್ತೆ ನಾವು ಅಷ್ಟು ದೊಡ್ಡವರು ಅಲ್ಲ ಅವ್ರ ಬಗ್ಗೆ ಖಡಕ್ ಆಗಿ ಮಾತಾಡೋದು ಆ ಆತರ ಮಾಡ್ತಾರಲ್ಲ ನಾವು ಅದನ್ನ ಸೀರಿಯಸ್ ಆಗಿ ತಗೋಬಾರ್ದು ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಒಂದು ಎಕ್ಸಾಂಪಲ್ ಇವಾಗ ನಂದು ಒಂದು ವಿಚಾರ ನಾನು ಹೇಳ್ತೀನಿ ಮುಂಚೆ ನಾವು ಬಾಡಿಗೆ ಮನೇಲಿ ಇದ್ವಿ ಬಾಡಿಗೆ ಮನೆಯಲ್ಲಿ ಇರುವಾಗ ಕೆಲವರು ಎಲ್ರೂ ಅಲ್ಲ ಇಂಡಸ್ಟ್ರಿಲಿ ಎಲ್ಲರೂ ಒಂದೇ ತರ ಇರಲ್ಲ ಒಳ್ಳೆಯವರು ಇದ್ದೀವಿ ಸ್ವಲ್ಪ ಕೆಟ್ಟ ಜನನೂ ಇದ್ದಾರೆ ಇಲ್ಲ ಅಂತ ಹೇಳಲ್ಲ ಸೊ ನಮಗೆ ಅಯ್ಯೋ ಇವ್ರ ಬಾಡಿಗೆ ಮನೆ ಇವ್ರು ಇಷ್ಟು ಪೂಜೆ ಮಾಡ್ತಾರೆ ನಾವು ಯಾವಾಗಲೂ ಶೂಟಿಂಗ್ ಟೈಮ್ ಅಲ್ಲಿ ಒಂದಕ್ಕೆ ನಾನು ಬ್ರೇಕ್ ಹೇಳ್ತಾ ಇದ್ದು ನನ್ನ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು ನನಗೆ ರಜಾ ಬೇಕು ಒಂದು ತ್ರೀ ಡೇಸ್ ಫೋರ್ ಡೇಸ್ ನಾನು ರಜಾ ತಗೋತಾ ಇದ್ವಿ ಇವ್ರಿಗೆ ಶೂಟಿಂಗ್ ಮಾಡೋಕ್ಕಾಗಲ್ಲ ಇವರು ದೇವಸ್ಥಾನ ಸುತ್ತಾರೆ ಇವ್ರ ಯೋಗ್ಯತೆಗೆ ಇವ್ರಿಗೊಂದು ಮನೆ ಇಲ್ಲ ಸ್ವಂತ ಮನೆ ಇಲ್ಲ ಅಂತ ಹೇಳ್ತಿದ್ರು ನಾನು ಅವಾಗ ಏನು ಮಾತಾಡ್ತಿರಲಿಲ್ಲ ಬೇಜಾರಾಗ್ತಿತ್ತು ಈ ತರ ಮಾತಾಡ್ತಾರಲ್ಲ ಇವ್ರಿಗೊಂದ್ ದಿವಸ ನಾನು ಉತ್ತರ ಕೊಡ್ತೀನಿ ಅಂತ ಸರಿ ಅದಾದ್ಮೇಲೆ ದೊಡ್ಡ ಮನೆ ಮಾಡಿದ್ವಿ ಅದೇ ಜನಗಳು ಇವಳಿಗೆ ಎಲ್ಲಿಂದ ಬಂದ್ಬಿಡ್ತು ದೊಡ್ಡ ಮನೆ ಇದ್ದಿದ್ ಬಾಡಿಗೆ ಮನೇಲಿ ಅಂದ್ರೆ ಕೆಟ್ಟದಾದ್ರೂ ಮಾತಾಡ್ತಾಡ್ತಾರೆ ಒಳ್ಳೇದಾದ್ರೂ ಮಾತಾಡ್ತಾರೆ ಸೊ ಅದಕ್ಕೆ ನಾವ್ ಯಾಕೆ ತಲೆ ಇಗ್ನೋರ್ ಅಷ್ಟೇ ಇಗ್ನೋರ್ ಮಾಡೋದು ಇವಾಗ ನೋಡಿ ಇವಾಗ ನಾನು ಮಾತಾಡ್ತೀನಿ ಇದು ಯೂಟ್ಯೂಬ್ ಅಲ್ಲಿ ಬರುತ್ತೆ ಕೆಟ್ಟದಾಗೂ ಕಮೆಂಟ್ ಮಾಡೋರು ಇರ್ತಾರೆ ಒಳ್ಳೆ ರೀತಿಲೂ ಕಮೆಂಟ್ ಮಾಡೋರು ಇರ್ತಾರೆ ನಾನು ಒಳ್ಳೇದ್ನ ಎಲ್ಲ ಕಮೆಂಟ್ ಓದ್ತೀನಿ ನಾನು ಒಳ್ಳೇದನ್ನ ತಗೋತೀನಿ ಕೆಟ್ಟದ್ನ ಬಿಸಾಕ್ಬಿಡ್ತೀನಿ ಯಾಕಂದ್ರೆ ನನಗೆ ಅವಶ್ಯಕತೆ ಇಲ್ಲ ಹೌದು ನಾನೇನು ನನಗ್ ಗೊತ್ತು ನನ್ನ ಸುತ್ತಮುತ್ತ ಇರೋರ್ಗ್ ಗೊತ್ತು ಸಾಕಷ್ಟು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು

ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ